Gautama Buddha ವೈಶಾಲಿಯಲ್ಲಿದ್ದಾಗ ಮೌಲಿಂದ ಪುತ್ತ ಅಂತ ಒಬ್ಬ ಬುದ್ಧನನ್ನು ನೋಡೋಕ್ಕೆ ಬಂದ. ಅವನು ಬಹಳ ಓದಿ ಎಲ್ಲವನ್ನ ತಿಳ್ಕೊಂಡಿದ್ದ. ವೇದ, ಪುರಾಣ, ಉಪನಿಷತ್ತು ಇವುಗಳನ್ನೆಲ್ಲ ಕರತಲಾಮಲಕ ಎನ್ನುವಂತೆ ಅರೆದು ಕುಡಿದಿದ್ದ. ಯಾವ ರೀತಿ ಸುತ್ತಿ ಬಳಸಿ ಕೇಳಿದ್ರೂ ಅವನು ಎಲ್ಲವನ್ನ ಹೇಳುವಷ್ಟು ಜ್ಞಾನವಂತನಾಗಿದ್ದ. ಅಂದಿನ ದಿನಗಳಲ್ಲಿ ಹೀಗೆ ವಿಪರೀತ ತಿಳ್ಕೊಂಡವರು ತಮ್ಮ ಬುದ್ಧಿವಂತಿಕೆಯನ್ನ ಬೇರೆ ಪಂಡಿತರೊಂದಿಗೆ ವಾದ ಮಾಡಿ ಗೆದ್ದು ಸೋತವರಿಂದ ಜಯದ ಪತ್ರವನ್ನು ಪಡೆದುಕೊಳ್ಳಬೇಕೆಂಬ ಆಕಾಂಕ್ಷೆ ಇಟ್ಟುಕೊಂಡಿದ್ರು. ಈ ಮೌಲಿಂಗ ಪುತ್ತ ಸಹ ಇದಕ್ಕೆ ಹೊರತಾಗಿರದೆ ಈಗಾಗಲೇ ಅನೇಕ ಕಡೆ ತನ್ನ ಪಾಂಡಿತ್ಯವನ್ನು ಬೇರೆ ಪಂಡಿತರೊಂದಿಗೆ ವಾದ ಮಾಡಿ ಗೆದ್ದು ಜಯದ ಪತ್ರವನ್ನು ಸಾಕಷ್ಟು ಪಡ್ಕೊಂಡಿದ್ದ. ಇನ್ನೂ ಒಂದಷ್ಟು ಕಡೆ ಹೊರಡುವ ಯೋಚನೆಯಲ್ಲಿದ್ದಾಗ ಕೆಲವರು, ನೀನು ಅಲ್ಲಿ ಇಲ್ಲಿ ಹಲವು ಕಡೆ ಹೋಗೋದಕ್ಕಿಂತ ನೇರವಾಗಿ ಬುದ್ಧನ ಬಳಿ ಹೋಗಿ ವಾದ ಮಾಡಿ ನೀನು ಜಯದ ಪತ್ರವನ್ನು ಪಡೆದುಕೊಳ್ಳಬಹುದಲ್ಲವೇ, ಅದಕ್ಕಿಂತ ದೊಡ್ಡ ಜಯದ ಪತ್ರ ಬೇರೆ ಯಾವುದೂ ಇರೋದಿಲ್ಲ ಅಂತ ಸಲಹೆ ಇಟ್ಟರು. ಇದನ್ನು ತಿಳಿದುಕೊಂಡ ಮೌಲಿಂದ ಪುತ್ತ ವಾದ ಮಾಡಬೇಕೆಂದು ಬುದ್ಧನ ಬಳಿ ಬಂದಿದ್ದನು. ಗೌತಮ ಬುದ್ಧ ಆಗ ವೃಕ್ಷದ ಕೆಳಗೆ ಕುಳಿತಿದ್ದನು. ಮೌಲಿಂದ ಪುತ್ತ ಅವನೆದುರಿಗೆ ಧಿಮಾಕಿನಿಂದಲೇ ನಿಂತಿದ್ದನು. ತಾನು ಬಹಳ ತಿಳಿದಿದ್ದೇನೆ ಎಂಬ ಅಹಂಕಾರ ಅವನೊಳಗೆ ಇತ್ತು. ಬುದ್ಧ ಅವನನ್ನು ನೋಡಿ, ಏನಪ್ಪ ಬಂದಿದ್ದು ಎಂದು ಕೇಳಿದಾಗ, ನನ್ನ ಹೆಸರು ಮೌಲಿಂದ ಪುತ್ತ, ನೀವು ನನ್ನ ಹೆಸರು ಕೇಳಿರಬೇಕು ಅಲ್ಲವೇ ಎಂದ. ಹೌದೌದು, ನಿಮ್ಮ ಹೆಸರು ಕೇಳಿದ್ದೇನೆ. ಯಾರಿಗೆ ನಿಮ್ಮ ಹೆಸರು ಗೊತ್ತಿಲ್ಲ ಬಿಡಿ. ಈಗ ನಾನು ಬಂದಿರುವುದು ನಿಮ್ಮೊಂದಿಗೆ ಚರ್ಚೆ ಮಾಡಲು, ಅಂದರೆ ವಾದ ಈಗಾಗಲೇ ಮಾಡೋಣವೇ ಅಥವಾ ಇನ್ನೆರಡು ದಿನ ಬಿಟ್ಟು ಅಥವಾ ಯಾವತ್ತು ಮಾಡಬೇಕು ಎಂದು ತಿಳಿಸುವಿರೋ ಹೇಗೆ ಎಂದು ಕೇಳಿದ. ಬುದ್ಧನು, ಇವತ್ತೇ ಬೇಡ, 2 ದಿನ ಹೋಗಲಿ, ನಾನೇ ತಿಳಿಸುತ್ತೇನೆ ಎಂದು ಅವನ ಮುಖ ನೋಡಿ ಸ್ವಲ್ಪ ನಕ್ಕನು. ಇದನ್ನು ನೋಡಿದ ಮೌಲಿಂದ ಪುತ್ತ, ಯಾಕೆ ನನ್ನನ್ನು ನೋಡಿ ಹೀಗೆ ನಗುತ್ತಿದ್ದೀರಿ, ನಗುವಂಥದ್ದು ಏನಾಗಿದೆ ಎಂದು ಕೇಳಿದ. ಅದಕ್ಕೆ ಬುದ್ಧ, ಏನೂ ಇಲ್ಲಪ್ಪ, ಹಾಗೆ ಏನೋ ನೆನಪಾಯಿತು, ಅದಕ್ಕೆ ನಕ್ಕೆ ಅಷ್ಟೆ ಅಂದರು. ಇಲ್ಲ, ನಾನು ನಂಬೋದಿಲ್ಲ, ಅದು ಸುಮ್ಮನೆ ನಕ್ಕ ನಗುವಲ್ಲ, ಏನು ಅಂತ ಹೇಳಲೇಬೇಕು ಎಂದು ಮೊಂಡುವಾದಕ್ಕೆ ಬಿದ್ದ. ಹೋಗಲಿ ಬಿಡು, ಮತ್ತೆ ಯಾಕೆ ಸಮಯ ಹಾಳು ಎಂದ. ಅದು ಸಾಧ್ಯವಿಲ್ಲ, ನನ್ನನ್ನು ನೋಡಿ ಯಾಕೆ ನಕ್ಕಿದ್ದು ಹೇಳು ಎಂದು ಕೇಳಿದ. ಆಗ ಬುದ್ಧ ಹೇಳತೊಡಗಿದ, ನಾನು ಒಂದೆರಡು ವರ್ಷಗಳ ಹಿಂದೆ ಚಾತುರ್ಮಾಸಕ್ಕಾಗಿ ಬೇರೆ ಪ್ರಾಂತ್ಯಕ್ಕೆ ಹೋಗಿದ್ದೆ. ಆಗ 4 ತಿಂಗಳು ಅಲ್ಲಿ ಇರಬೇಕಾಯಿತು. ಅದೊಂದು ಹಳ್ಳಿ. ಊರ ತುದಿ ಮೇಲ್ದಂಡೆಗೆ ಒಂದು ಮನೆ ಇತ್ತು. ಆ ಮನೆಯ ಮುಂದಿನ ಜಗುಲಿ ಮೇಲೆ ಒಬ್ಬ ಮನುಷ್ಯ ಕುಳಿತುಕೊಳ್ತಾ ಇದ್ದ. ಪ್ರತಿನಿತ್ಯ ಅದೇ ಮನುಷ್ಯ ಅದೇ ಜಾಗದಲ್ಲಿ ಕುಳಿತುಕೊಂಡಿದ್ದ. ಇದನ್ನು ನಾನು ಪ್ರತಿದಿನವೂ ನೋಡ್ತಾ ಇದ್ದೆ. ಬೆಳಕಾಗ್ತಾ ಇದ್ದಂಗೆ ಊರಿನ ಸುತ್ತಮುತ್ತ ಇರುವ ಹಳ್ಳಿಗಳ ಎತ್ತು, ಎಮ್ಮೆ, ಕುದುರೆ, ಆಡು, ಮೇಕೆ ಹೀಗೆ ಎಲ್ಲ ಪ್ರಾಣಿಗಳು ಇವನ ಮನೆ ಮುಂದೆ ಹಾದು ಮೇಯಲು ಕಾಡಿಗೆ ಹೋಗ್ತಾ ಇದ್ವು. ಈ ಮನುಷ್ಯ ಅಲ್ಲಿಂದ ಹೋಗುವ ಪ್ರತಿಯೊಂದು ಪ್ರಾಣಿಗಳನ್ನು ಎಣಿಕೆ ಮಾಡ್ತಾ ಇದ್ದ.
ಯಾವುದು ಎಷ್ಟು ಇದೆ ಎಂದು ಲೆಕ್ಕ ಇಟ್ಕೊಳ್ತಾ ಇದ್ದ. ಅವು ಮೇವು ಮೇಯಲು ಹೋಗಿದ್ದು ಸಂಜೆ ವಾಪಸ್ ಬರುವಾಗಲೂ ಸಹ ಮತ್ತೆ ಇವುಗಳನ್ನೆಲ್ಲ ಲೆಕ್ಕ ಮಾಡ್ತಾ ಇದ್ದ. ಎಷ್ಟು ಪ್ರಾಣಿಗಳು ಹೋಗಿದ್ವು, ಎಷ್ಟು ಪ್ರಾಣಿಗಳು ಬಂದುವು ಎಂಬುದನ್ನು ಅವನು ಕರಾರುವಕ್ಕಾಗಿ ಹೇಳ್ತಾ ಇದ್ದ. ಒಂದು ದಿನ ನಾನು ಅವನಲ್ಲಿಗೆ ಹೋಗಿ, ಏನಪ್ಪ, ನಿತ್ಯವೂ ಹೀಗೆ ಹಸು, ಕುರಿ, ಕುದುರೆ, ಎತ್ತು ಇವು ಹೋಗುವಾಗಲೂ ಎಲ್ಲವನ್ನೂ ಲೆಕ್ಕ ಮಾಡ್ತಿ, ಅವು ಬಂದ ಮೇಲೂ ಲೆಕ್ಕ ಮಾಡುತ್ತಿ, ಇವುಗಳನ್ನೆಲ್ಲ ಏಕೆ ಲೆಕ್ಕ ಮಾಡುತ್ತಿರುವೆ, ಇವು ನಿನ್ನವೇ ಎಂದು ಬುದ್ಧ ಕೇಳಿದ. ಅದಕ್ಕೆ ಆ ಮನುಷ್ಯ, ಛೇ ಛೇ, ಎಲ್ಲಾದರೂ ಉಂಟೆ, ನಾನು ಬಡವ, ನನ್ನ ಹತ್ರ ಅಷ್ಟು ಎಲ್ಲಿ ಬರಬೇಕು ಸ್ವಾಮಿ ಎಂದನು. ಅದಕ್ಕೆ ಬುದ್ಧ, ಅದರಲ್ಲಿ ಒಂದು ಹಸುವಾದರೂ ನಿನ್ನದಾಗಿದೆಯೇ ಎಂದು ಕೇಳಿದ. ಇಲ್ಲ ಸ್ವಾಮಿ, ಒಂದು ಹಸುವೂ ನನ್ನದಲ್ಲ ಎಂದ. ಹಾಗಾದರೆ ಮತ್ಯಾಕೆ ಲೆಕ್ಕ ಮಾಡುತ್ತೀ ಎಂದು ಕೇಳಿದ. ಅದಕ್ಕೆ ಆ ಮನುಷ್ಯ, ಹೀಗೆ ಸುಮ್ಮನೆ, ನನಗೆ ಅದೊಂದು ಗೀಳು ಎಂದ. ನಿನ್ನನ್ನು ನೋಡಿದಾಗ ನನಗೆ ಅವನ ನೆನಪಾಯಿತು, ಅದಕ್ಕೆ ನಕ್ಕೆ ಎಂದು ಮೌಲಿಂಗಪುತ್ತನಿಗೆ ಬುದ್ಧ ಹೇಳಿದ. ಯಾಕಂದರೆ ನೀನು ಸಹ ಸಿಕ್ಕಾಬಟ್ಟೆ ಓದಿಕೊಂಡಿದ್ದಿ, ಆದರೆ ಒಂದನ್ನಾದರೂ ನೀನು ಬರೆದಿದ್ದ ಇಲ್ಲ ಅಲ್ಲವೇ? ವೇದ, ಉಪನಿಷತ್ತು, ಪುರಾಣ ಎಲ್ಲವನ್ನೂ ಬೇರೆಯವರು ಬರೆದಿದ್ದು, ಅದರಲ್ಲಿ ನಿನ್ನದೇ ಆದದ್ದು ಏನಾದರೂ ಇದೆಯೇ? ನಿನ್ನ ಸ್ವಂತ ಅನುಭವಕ್ಕೆ ಬಂದದ್ದು ಏನಾದರೂ ಇದೆಯಾ? ಅಥವಾ ನೀನು ಓದಿ ನಿನ್ನ ಅನುಭವಕ್ಕೆ ಬಂದಿದ್ದು ಇದೆಯಾ ಎಂದೆಲ್ಲ ಪ್ರಶ್ನೆಗಳ ಸುರಿಮಳೆಗಳನ್ನೇ ಬುದ್ಧ ಕೇಳಿದ. ಮೌಲಿಂಗ ಪುತ್ತನಿಗೆ ಏನು ಹೇಳಲು ಉತ್ತರವೇ ಇರಲಿಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ಬುದ್ಧನು, ನೀನು ಇಲ್ಲೇ ಸ್ವಲ್ಪ ಕಾಲ ಇರು, ಮುಂದಿನ ಹುಣ್ಣಿಮೆ ಹೊತ್ತಿಗೆ ನಾವಿಬ್ಬರು ಚರ್ಚೆ ಮಾಡೋಣ ಎಂದನು. ಈಗ ಕುಳಿತು ಯೋಚಿಸಿದ ಮೌಲಿಂಗಪುತ್ತನಿಗೆ ಹೀಗಾಯಿತಲ್ಲ ಎಂದು ಚಿಂತೆ ಶುರುವಾಯಿತು. ಸರಿ, ಬುದ್ಧ ಹೇಳಿದಂತೆ ಅವನು ಅಲ್ಲೇ ಇರತೊಡಗಿದ. ಪ್ರತಿದಿನ ಮರದ ಕೆಳಗೆ ಕುಳಿತ ಬುದ್ಧನ ಹತ್ತಿರ ಬರುವ ಸಾವಿರಾರು ಜನರನ್ನ ಗಮನಿಸ್ತಾ ಇದ್ದ. ದಿನವೂ ಸಾವಿರಾರು ಜನ ಬುದ್ಧನ ಹತ್ತಿರ ಬಂದು ಅಲ್ಲೇ ಕೆಲ ಸಮಯ ಕುಳಿತು ನಂತರ ಅವರ ಸಮಸ್ಯೆಗಳನ್ನು ಬುದ್ಧನಲ್ಲಿ ಕೇಳಿ ಪರಿಹಾರವನ್ನು ಪಡೆದುಕೊಂಡು ಹೊರಡುತ್ತಿದ್ದರು. ದಿನಂಪ್ರತಿ ಸಾವಿರಾರು ಜನರು ಬಂದು ಬುದ್ಧನಿಂದ ಮನಸ್ಸನ್ನು ಪರಿವರ್ತನೆ ಮಾಡಿಕೊಳ್ಳುತ್ತಿದ್ದರು. ಅಷ್ಟೊತ್ತಿಗೆ ಹುಣ್ಣಿಮೆ ಬಂತು. ಮೌಲಿಂಗ ಪುತ್ತನನ್ನು ಚರ್ಚೆ ಮಾಡಲು ಬುದ್ಧ ಕರೆಸಿದ. ಬುದ್ಧನ ಹತ್ತಿರ ಬಂದ ಮೌಲಿಂಗ ಪುತ್ತ ತಾನು ತಂದಿದ್ದನ್ನೆಲ್ಲ ಬುದ್ಧನ ಪಾದದ ಹತ್ತಿರ ಇಟ್ಟು ದೀರ್ಘದಂಡ ನಮಸ್ಕಾರ ಮಾಡಿದ. ನನ್ನನ್ನು ಕ್ಷಮಿಸಿ ಮತ್ತು ಹೇಳಿದ, ನನಗೆ ಯಾವ ಚರ್ಚೆಯೂ ಬೇಡ, ದಯವಿಟ್ಟು ನನ್ನನ್ನು ನಿಮ್ಮ ಶಿಷ್ಯನನ್ನಾಗಿ ಸ್ವೀಕರಿಸಿ, ಅಷ್ಟು ಸಾಕು. ಏಕೆಂದರೆ ನಾನು ಬೇಕಾದಷ್ಟು ಓದಿಕೊಂಡಿದ್ದೆ, ಆದರೆ ಮನಸ್ಸನ್ನು ಪರಿವರ್ತನೆ ಮಾಡುವುದು ನನಗೆ ಗೊತ್ತಿರಲಿಲ್ಲ. ನಿಮ್ಮನ್ನು ನೋಡಿ ನಾನು ಕಲಿತುಕೊಂಡೆ ಎಂದನು. ಕಲಿತ ವಿದ್ಯೆಯನ್ನು ಕಾರ್ಯರೂಪಕ್ಕೆ ತಂದಾಗ ಮಾತ್ರ ಅದರ ಸಾರ್ಥಕತೆ ಸಿಗುತ್ತದೆ. ಬುದ್ಧಂ ಶರಣಂ ಗಚ್ಚಾಮಿ.